ಎಲ್ಲ ಮಹಾತ್ಮರನ್ನ ಮನದಲ್ಲಿ ನೆನೆಯುತ್ತಾ, ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಕಲ್ಲಯ್ಯಜ್ಜನವರಿಗೆ ನಮಸ್ಕರಿಸುತ್ತಾ, ಯಾವತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಮಿಸಿದಂತಹ ನಮ್ಮವರೇ ಆದ ಹಾಗೂ bailhongal ಗಣ್ಯಮನೆತನದ ಸಮಾಜ ಸೇವಿ ಶ್ರೀ ಶಿವರಂಜನಣ್ಣ ಬೋಳನವರವರಿಗೆ ನಮಸ್ಕರಿಸುತ್ತಾ, ಯಾವತ್ತು ಈ ಗುರುಕುಲ ಪೂರ್ವ ಪ್ರಾಥಮಿಕ ಶಾಲೆಯ ಅಧ್ಯಕ್ಷರುಗಳಾದ ಶ್ರೀಮನ್ನಿಯರ ಪ್ರಣವ ಸ್ವರೂಪಿ ಮಹಾಂತಯ್ಯ ಅಜ್ಜನವರಿಗೆ ನಮಸ್ಕರಿಸುತ್ತಾ, ಯಾವತ್ತು ಪಾಲಕರೇ ಹಾಗೂ ಇಲ್ಲಿರುವಂತಹ ಗುರುಮಾತೆಯರು, ಈ ಶಾಲೆಯಲ್ಲಿ ನಾನು ಒಳಗೆ ಬಂದ ಕೂಡಲೇ ಬಹಳ ಆನಂದ ಆಯಿತು. ಯಾಕಪ್ಪ ಅಂತ ಹೇಳಿದ್ರೆ, ನಾನು ಯಾವುದಾದ್ರೂ ಒಂದು ಶಾಲೆಯಲ್ಲಿ ಹೊಂಟಿದ್ದೇನೋ ಅಥವಾ ಯಾವುದಾದ್ರೂ ಒಂದು ಪುಣ್ಯ ಆಶ್ರಮದಲ್ಲಿ ಹೊಂಟಿದ್ದೇನೋ ಅನ್ನುವಂಥದ್ದನ್ನು ನನಗೆ ತಿಳಿಲಿಲ್ಲ. ಯಾಕಂದ್ರೆ ಇಲ್ಲಿ ಇರುವಂತಹ ಪಾಲಕರು ಯಾವುದೇ ಒಂದು ಸ್ಕೂಲ್ಗೆ ಅಡ್ಮಿಷನ್ ತಗೋಬೇಕು ಅಂತ ಹೇಳಿದ್ರೆ ಒಂದೇ ವಿಚಾರ ಇಟ್ಕೊಂಡಿರ್ತಾರೆ. ಬಹುಶಃ ಆ ವಿಚಾರನ ನೀವು ಕೂಡ ಇಟ್ಕೊಂಡಿರಬಹುದು. ಏನಪ್ಪಾ ಆ ವಿಚಾರ ಅಂದ್ರೆ, ನನ್ನ ಮಗ ಮುಂದೆ ಹೋಗಿ ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, IAS officer ಆಗಲಿ, ಬಹುಶಃ ಇರ್ಬೋದಲ್ಲ ನಿಮ್ಮೆಲ್ಲ ವಿಚಾರಗಳು. ನೋಡ್ರಿ, IAS officer ಆಗಬಹುದು, ಡಾಕ್ಟರ್ ಆಗಬಹುದು, ಇಂಜಿನಿಯರ್ ಆಗ್ಬೋದು, ಒಳ್ಳೆಯ ಶಿಕ್ಷಣವನ್ನು ಪಡೆದುಕೊಳ್ಳಬಹುದು, ಅದು ಬೇರೆ ವಿಷಯ. ಆದರೆ ಒಂದು ಧಾರ್ಮಿಕ ತಳಹದಿಯ ಮೇಲೆ ನೀವೇನು ಶಿಕ್ಷಣವನ್ನು ಪಡೆದುಕೊಳ್ತಾ ಇದ್ದೀರಿ, ಇದು ಬಹಳ ಮಹತ್ವವಾದದ್ದು. ಇವತ್ತಿನ ದಿನಮಾನಗಳಲ್ಲಿ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದು ಬೇಕಾದಂತಹ ವಿಷಯ. ಯಾವುದಪ್ಪ ಅಂತ ಹೇಳಿದ್ರೆ, ನನ್ನ ಮಗ IAS ಆಗಬೇಕು, ಅದು ಬೇರೆ ವಿಷಯ, ಹಾಗೆ ಆಗ್ತಾನೆ, ಡಾಕ್ಟರ್ ಆಗಬೇಕು, ಹಾಗೆ ಆಗ್ತಾನೆ. ಆದರೆ ಧಾರ್ಮಿಕ ಹಿನ್ನೆಲೆ ಮಕ್ಕಳಲ್ಲಿ ಇರಬೇಕು ಏನಪ್ಪ ಬಹಳ ಮುಖ್ಯವಾದದ್ದು ವಿಷಯ. ಆ ದಿಶೆಯಲ್ಲಿ ಈ ಶಾಲೆಯನ್ನ ಪ್ರಾರಂಭ ಮಾಡಿರೋದು ನೋಡಿದ್ರೆ ಬಹಳ ಆನಂದ ಅನಿಸ್ತದ. ನಾನು ಪರ್ಮಿಷನ್ ತಗೊಳ್ಳುವಾಗ ಸ್ವಲ್ಪ ನೋಡಿದೆ ಅಷ್ಟೇ, ಆದ್ರೆ ಇವಾಗ ನೋಡಿದಾಗ ಅಜಗಜಾಂತರ ವ್ಯತ್ಯಾಸ ಆಗದ. ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಅಜ್ಜ ಮನಸ್ಸು ಮಾಡಿದ್ರೆ ಇಂಜಿನಿಯರಿಂಗ್ ಕಾಲೇಜು ತೆಗಿಬಹುದು, ಮೆಡಿಕಲ್ ಕಾಲೇಜು ತೆಗಿಬಹುದು. ಇಷ್ಟೊಂದು ಕಡಿಮೆ ಅವಧಿಯಲ್ಲಿ ನೋಡ್ರಿ, ಬಹಳ ಅಂದ್ರೆ ಒಂದು 3-4 ತಿಂಗಳಾಗಿರ್ಬೋದು. ಆ 3-4 ತಿಂಗಳಲ್ಲಿ ಈ ಶಾಲಾ ಕೊಠಡಿಗಳನ್ನು ನೋಡಿದ್ರೆ, ಈ ಶಾಲೆಯ ಮೈದಾನಗಳನ್ನು ನೋಡಿದ್ರೆ, ನಿಜವಾಗಿ ಮಹಾಂತಯ್ಯನವರು ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಸಮಾಜದಲ್ಲಿ ಮಾಡಬಹುದು ಅನ್ನುವಂಥ ವಿಚಾರದಿಂದ ನನಗೆ ಇವತ್ತು ಅಜ್ಜವರು ಕರೆಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಬಹುಶಃ ನನಗೆ ಕಾರ್ಯಕ್ರಮದಲ್ಲಿ ಕರೆಸೋಕ್ಕಿಂತ ಶಿಕ್ಷಕರ ಜೊತೆಗೆ ಒಂದು ಸ್ವಲ್ಪ ಕೂಡಿಸಿ ಶಾಲೆಯನ್ನು ಹೆಂಗೆ ನಡೆಸಬೇಕು ಅನ್ನುವಂಥ ಮೀಟಿಂಗ್ ಮಾಡಲಿಕ್ಕೆ ಕರೆಸಿದ್ರೆ ಅನುಕೂಲ ಆಗಿತ್ತು ಅಂತ ನನ್ನ ಮಾತನ್ನ ಮತ್ತೊಮ್ಮೆ ಹೇಳುತ್ತಾ, ನನಗೆ ಕರೆಸಿ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಅಜ್ಜನವರಿಗೆ ನನ್ನ ಧನ್ಯವಾದಗಳನ್ನು ಹೇಳುತ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಮ್ಮ ಈ ಒಂದು ಗುರುಕುಲದ ಗುರು ಪೂರ್ಣಿಮೆ ನಿಮಿತ್ತ ಗುರುಪಾದ ಪೂಜಾ ಸಮಾರಂಭ ಹಾಗೂ ಈ ಒಂದು ಮುಖ್ಯ ವೇದಿಕೆಯಲ್ಲಿ ಆಸೀನರಾದಂಥ ಕಲೆಯಜ್ಜನವರ ಹಾಗೂ ಮಾಂತಯ್ಯ ಶಾಸ್ತ್ರಿಗಳ ಚರಣಾರವಿಂದಗಳಿಗೆ ವಂದಿಸುತ್ತಾ ಹಾಗೂ ನನ್ನ ಅತ್ಯಂತ ಆತ್ಮೀಯರಾದಂಥ ಆರ್.ಎ. ಅರಭಾವಿ ಗುರುಗಳೇ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಪಾಲಕರೇ, ತಾಯಂದಿರೇ, ಸಹೋದರ ಸಹೋದರಿಯರೇ ಮತ್ತು ಈ ಒಂದು ವಿದ್ಯಾಸಂಸ್ಥೆಯ ಗುರುಗಳೇ, ಗುರುಮಾತೆಯರೇ, ಇದೊಂದು ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಈ ಸಲ ನಮ್ಮ ಆರಾಧ್ಯ ಮಠ ಮಾಂತಯ್ಯನವರು ಈ ಒಂದು ಗುರುಕುಲವನ್ನು ಆರಂಭಿಸಿದ್ದಾರೆ. ಯಾಕಂದ್ರೆ ಇದರ ಭವಿಷ್ಯ ಮುಂದೆ ಬಹಳ ಬಹಳ ಅಂದ್ರೆ ಬಹಳ ದೊಡ್ಡದಿದೆ. ಈಗ ನಮ್ಮ ಅರಭಾವಿ ಗುರುಗಳು ಹೇಳಿದರು, ಇಲ್ಲ ಮುಂದಿದು ಎಲ್ಲ ಶಾಲಾ ಕಾಲೇಜುಗಳಾಗ್ತವೆ, ಇಂಜಿನಿಯರಿಂಗು, ಆಮೇಲೆ ವೈದ್ಯಕೀಯ ಕಾಲೇಜುಗಳು ಅಂಥೇಳಿ. ಈ ಒಂದು ಸಂಸ್ಥೆಗೆ ಇಲ್ಲಿ ನಾನು ಬರ್ಬೇಕಂದ್ರೆ ಒಂದು ಅತಿಥಿಯಾಗಿ ಬಂದಿಲ್ಲ. ಅಜಾಗ ನಾನ ಭಾಳ ಗಂಟೆ ಬಿದ್ದಾವ, ಇಲ್ಲ ಅಜ್ಜ ಒಂದು ಗುರುಕುಲ ಟೈಪ್ ಒಂದು ಮಾಡ್ರಿ, ಯಾಕಂತಂದ್ರೆ ಅವ್ರಿಗೆ ಎಲ್ಲ ಶಕ್ತಿ ಐತಿ, ದೇವರೆಲ್ಲ ಒಂದು ಆಶೀರ್ವಾದ ಮಾಡಿದಾನ ಅವ್ರಿಗೆ. ಅವರು ದುರ್ಗಾ ಮಾತೆಯ ಆರಾಧಕರು. ಆ ತಾಯಿಯ ಒಂದು ಆಶೀರ್ವಾದದಿಂದ ಖಂಡಿತವಾಗಿ ಇದು ಬೃಹದಾಕಾರವಾಗಿ ಬೆಳೆದೇ ಬೆಳೀತದೆ. ಮುಂದೆ MBBS college ತರ್ತಾರೆ, ಇಂಜಿನಿಯರಿಂಗ್ ಕಾಲೇಜ್ ತರ್ತಾರೆ, ಎಲ್ಲ ಇದು ಭಾಳ ಮುಂದೆ ಅತ್ಯಂತ ಒಂದು ಭವಿಷ್ಯದ ಒಂದು ವಿದ್ಯಾಶಾಲೆ ಇದು ಗುರುಕುಲ ಆಗಿ ಆರಂಭ ಆಗ್ತದೆ. ಯಾಕಂದ್ರೆ ಈಗ ನಮ್ಮ ಅರಭಾವಿ ಸರ್ ಹೇಳಿದಂಗೆ ನಿಮ್ಮ ಮಕ್ಕಳು IAS IPS ಆಗ್ಬೋದು. ಅವರಿಗೆ ಒಂದು ಸಂಸ್ಕಾರ ಕೊಡೋದು ಭಾಳ ಮುಖ್ಯ. ಪ್ರಥಮವಾಗಿ ಒಂದನೇದ್ದು ಶಿಸ್ತು, ಎರಡನೇದ್ದು ಸಂಸ್ಕಾರ. ಈ ಸಂಸ್ಕಾರ ಶಿಸ್ತಿನೊಂದಿಗೆ ತಾವು ತಮ್ಮ ಮಕ್ಕಳನ್ನ ಬೆಳೆಸಿದರೆ ಖಂಡಿತವಾಗಿ ಅವರು ಮುಂದೆ ಬರ್ತಾರೆ. ಯಾಕಂದರೆ ಇವತ್ತಿನ ದಿನಮಾನದಲ್ಲಿ ಸ್ವಲ್ಪ ನಾವು ಮುಂದೆ ಬಂದಿವಿ ಅಂತಂತಂದರೆ ಸಾಕಷ್ಟು ಜನ ತಮ್ಮ ತಂದೆ ತಾಯಿಗಳನ್ನ ಮರಿತಾ ಇದ್ದಾರೆ, ಯಾರೂ ಬೇಕಾಗಿಲ್ಲ, ಈಗ ಬರೀ ಸ್ವಾರ್ಥ ಜೀವನ ನಡೀತಾ ಇದೆ. ಇದರ ಜೊತೆಗೆ ಈ ಒಂದು ಗುರುಕುಲದಲ್ಲಿ ಬೆಳೆದರೆ ಸಹಬಾಳ್ವೆಯನ್ನು ಕೂಡ ತಾವು ಕಲಿಬಹುದು. ಯಾಕಂದ್ರೆ ಬರೀ ನಾವು ಇಂಜಿನಿಯರಿಂಗ್ ಡಾಕ್ಟರ್ ಆಗೋದು ಮುಖ್ಯವಲ್ಲ, ಅದು ಒಂದು ಸಂಸ್ಕಾರ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡು ತಾವು ಎಲ್ಲ ತಮ್ಮ ಮಕ್ಕಳನ್ನ ಬೆಳೆಸ್ರಿ. ಯಾಕಂದ್ರೆ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಬಹಳ ಒಳ್ಳೆ ಕನಸು ಕಾಣ್ತಾ ಇರ್ತಾರೆ ನೀವು. ಯಾಕಂದ್ರೆ ಮಕ್ಕಳಿಗೆ ಈಗಿನಿಂದ ಈ ಒಂದು ಇಂಥ ಸಂಸ್ಕಾರಗಳನ್ನು ಕಲಿಸ್ಕೊಂಡು ಹೋದರೆ ನಾಳೆ ಅವರು ಒಳ್ಳೆಯವರಾಗ್ತಾರೆ, ಅವರು ಕಲಿತದ್ದಕ್ಕೂ ಒಂದು ಸಾರ್ಥಕ ಆಗ್ತದೆ. ಇಲ್ಲಿಯ ಮಕ್ಕಳು ಇನ್ನೂ ಅತ್ಯುನ್ನತ ಹುದ್ದೆ ಸಿಗುವಂತ ಬೆಳೀಲಿ. ಯಾಕಂದ್ರೆ ಇನ್ನು ಇದು ಕಂಟಿನ್ಯೂ ಆಗೋದೇನೆ ಇದು. ಈಗ SSLC ಮಟ್ಟ ತರ್ತಾರೆ, ಮುಂದೆ ಕಾಲೇಜುಗಳನ್ನು ತರ್ತಾರೆ. ಆದ್ದರಿಂದ ಇನ್ನು ನೆಕ್ಸ್ಟ್ ಕೂಡ IAS KAS coaching ಸೆಂಟರ್ಗಳನ್ನು ಕೂಡ ಇಲ್ಲಿ ಓಪನಿಂಗ್ ಮಾಡಬೇಕು ಅಂತೇಳಿ ಅಜ್ಜರ ಕನಸು ಭಾಳ ದೊಡ್ಡದೈತೆ ಅದು. ಯಾಕಂದ್ರೆ ನಮ್ಮ ಜೊತೆಗೆ ಹಂಚ್ಕೋತಿರ್ತಾರೆ ಅವರು. ಆದ್ದರಿಂದ ಇದೊಂದು ಬೃಹದಾಕಾರವಾಗಿ ಅತ್ಯಂತ ಒಳ್ಳೆಯ ನಮ್ಮ ತಾಲೂಕಿನಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಒಂದು ಉನ್ನತ ಮಟ್ಟದಲ್ಲಿ ಇದು ಬೆಳೀಲಿ ಅಂತ ಹೇಳಿ ನಾನು ಆಶಿಸ್ತಾ, ಆಮೇಲೆ ಈ ಒಂದು ಸಮಾರಂಭಕ್ಕೆ ನಾನು ಬರಬೇಕಾದ್ರೆ ಅಜ್ಜಾರು ಕಲೆ ಅಜ್ಜಾರು ಬರತ್ತಾರಂತಂದ್ರು. ಯಾಕಂತಂದ್ರೆ ತಾವೆಲ್ಲರೂ ಪಂಚಾಕ್ಷರಿ ಗವಾಯಿಗಳದು ಸಿನಿಮಾಗಳನ್ನ ನೋಡಿರ್ಬೇಕು. ಯಾಕಂದ್ರೆ ಅದಕ್ಕೆ ರಾಷ್ಟ್ರ ಪ್ರಶಸ್ತಿನೂ ಬಂತು. ಯಾಕಂದ್ರೆ ಅವ್ರ ಕೊಡುಗೆ ಬಹಳ ದೊಡ್ಡದಿದೆ. ಗದಗಿಗೆ ಒಂದು ಹೆಸರು ಬರಬೇಕಾದ್ರೆ ಅದೊಂದು ಆ ಪುಣ್ಯಾಶ್ರಮದಿಂದ ಬಹಳ ದೊಡ್ಡ ಹೆಸರು ಬಂದಿದೆ. ದೇವರು ಅವರಿಗೂ ಕೂಡ ಆಯುರ್ ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ, ಅವರ ಆಶೀರ್ವಾದ ನಮ್ಮ ತಾಲೂಕಿನ ಮೇಲೆ ಇರಲಿ ಅಂತೇಳಿ ಈ ಸಮಾರಂಭದಲ್ಲಿ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪಾಲಕರ ಒಂದು ಸಭೆಯ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಪರಮ ಪೂಜ್ಯರು ಹಾಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ಗದಗಿನ ಪುಣ್ಯಾಶ್ರಮದ ಡಾಕ್ಟರ್ ಕಲ್ಲಯ್ಯಜ್ಜನವರ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿರುವಂಥ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡ್ತಾ, ಅದೇ ಥರ ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಮಾರ್ಗದರ್ಶನೆಯನ್ನು ಮಾಡ್ತಾ ಬಂದಿರುವಂಥ ಆತ್ಮೀಯ ಅಣ್ಣನವರಾಗಿರ್ತಕ್ಕಂಥ ಶಿವರಂಜನನ್ನ ಬೋಳಣ್ಣನವರನ್ನ ಮೊದಲು ಮಾಡಿಕೊಂಡು ಈ ಶಿಕ್ಷಣ ಸಂಸ್ಥೆಗೆ ಅನೇಕ ರೀತಿಯ ಸಹಾಯ ಸಹಕಾರಗಳಾಗಿ ಅಥವಾ ಈ ಶಿಕ್ಷಣ ಸಂಸ್ಥೆ ಹಿಂಗೆ ಇರಬೇಕು ಅನ್ನುವಂಥ ನಮ್ಮ ಒಂದು ಪ್ರಾಯೋಜತ್ವವನ್ನು ನಮ್ಮ ಜೊತೆಗೆ ಇಟ್ಕೊಂಡಿರ್ತಕ್ಕಂಥ ಅರಭಾವಿ ಗುರುಗಳವರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಗಿರಿಜಾ ಆರಾಧ್ಯ ಮಠರವರೇ ಹಾಗೂ ಪಾಲಕರೇ, ಎಲ್ಲ ಮುದ್ದು ಮಕ್ಕಳಲ್ಲಿ ಶರಣಾರ್ಥಿಗಳು. ವಿಶೇಷವಾಗಿ ನಿನ್ನೆ ನಡೆದಿರುವಂಥದ್ದು ಗುರುಪೌರ್ಣಿಮೆ ಕಾರ್ಯಕ್ರಮ. ಯಾಕೆಂದ್ರೆ ರವಿವಾರ ನೀವೆಲ್ಲ ಬರ್ರಿ ಅಂತಂದ್ರೆ ಸತ್ರು ಬರಲ್ಲ ನೀವು, ಯಾಕೆಂದ್ರೆ ನಿಮ್ಮನ್ನು ಕರೆಯೋಕ್ಕೂ ನಾವು ಹೋಗಲ್ಲ. ಆದರೆ ನಿಮ್ಮನ್ನ ಹಂಗೆ ಹೆಂಗೆ ಕರೀದು ಅಂತ ನಮ್ದೊಂದು ಭಾಳ ವಿಚಾರ ಇತ್ತು. ಅದಕ್ಕೆ ನೀವೆಲ್ಲ ಈ ಕಲ್ಲಯ್ಯಜ್ಜವ್ರು ನೋಡಾಕತ್ತೀರಿ. ಇವತ್ತು ಗದಗಿನೊಳಗಿರ್ತಕ್ಕಂಥ ಮಕ್ಕಳು ಪಂಚಾಕ್ಷರಿ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು, ಈಗಿನ ಪ್ರಸ್ತುತ ಕಲ್ಲಯ್ಯಜ್ಜವರು ಲಕ್ಷಾಂತರ ಜನ ಕಣ್ಣು ಕಾಣದೇ ಇರತಕ್ಕಂಥ ಮಕ್ಕಳಿಗೆ ಗುರುಗಳಾಗಿ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಏಕೈಕ ಮಠ ಯಾವುದಾದಿದ್ರೆ ಅದು ನಮ್ಮ ಗದಗಿನ ಪುಣ್ಯಾಶ್ರಮ ಅಂತ. ಇವತ್ತು ನಮ್ಮ ಶಿವರಂಜನ್ ನಾನು ಹೇಳಿದರು, ಈ ಶಾಸ್ತ್ರೀಯ ಸಂಗೀತ ಅನ್ನುವಂಥದ್ದು, ಅದರ ಜೊತೆಗೆ ಕಲೆ ಅನ್ನುವಂಥದ್ದು. ನೀವೆಲ್ಲರೂ ಪುರಾಣ ಪ್ರವಚನದೊಳಗೆ ಹೋದಾಗ ಈ ತಬಲಾ ಹಿಡ್ಕೊಂಡು, ಹಾರ್ಮೋನಿಯಂ ಹಿಡ್ಕೊಂಡು, ಹಾಡೋರ್ನ ಹಿಡ್ಕೊಂಡು ಇವರೆಲ್ಲರೂ ಎಲ್ಲಿ ಕಲ್ತಾರ ಅಂತಂದ್ರೆ ಗದಗಿನ ಪುಣ್ಯಾಶ್ರಮದೊಳಗೆ ಕಲ್ತಾರಂತವ್ರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಅಂಥ ಗುರುಗಳ ಆಶೀರ್ವಾದ ನಮ್ಮ ಗುರುಕುಲದ ಮೇಲ್ಗಡೆ, ನಮ್ಮ ಮುದ್ದು ಮಕ್ಕಳ ಮೇಲ್ಗಡೆ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ಗುರು ಪೌರ್ಣಿಮೆ ಒಂದು ನೆವ ಮಾತ್ರ. ನಮ್ಮ ಮಕ್ಕಳಿಗೂ ಕೂಡ ಆ ಪಂಚಾಕ್ಷರಿ ಗವಾಯಿಗಳು ಮತ್ತು ಪುಟ್ಟಯ್ಯಜ್ಜರ ಒಂದು ಆಶೀರ್ವಾದ, ಆ ಅವರಿಬ್ಬರ ಆಶೀರ್ವಾದ ಕಲ್ಲಯ್ಯಜ್ಜರ ಮೇಲ್ಗಡೆ ಐತಿ. ಕಲ್ಲಯ್ಯಜ್ಜರ ಆಶೀರ್ವಾದ ನಮ್ಮೆಲ್ಲ ಮುದ್ದು ಮಕ್ಕಳ ಮೇಲ್ಗಡೆ ಮತ್ತು ನಮ್ಮ ಗುರುಕುಲದ ಮೇಲ್ಗಡೆ ಇರ್ಲಿ ಅನ್ನುವಂಥದ್ದು ಒಂದು ಉದ್ದೇಶವನ್ನು ಇಟ್ಕೊಂಡು ಹಿಂಗ ಗುರು ಪೌರ್ಣಿಮೆ ಮಾಡಾಕತ್ತೀವಿ ಬುದ್ಧಿ. ತಾವು ದಯಮಾಡಿಸಿ ಆ ನಂತರ ನಮ್ಮ ಮಕ್ಕಳಿಗೆ ನೀವು ಆಶೀರ್ವಾದವನ್ನು ಮಾಡಬೇಕು ಅಂತ ಅಂದ್ಕೊಂಡಾಗ ಗುರುಗಳು ಒಂದೇ ಮಾತು ಹೇಳಿದ್ರು. ಆನಂತರ ಮಹಂತೇಶ್ ಶಾಸ್ತ್ರಿಗಳೇ, ನೀವೆಲ್ಲಿ ಬೇಕಾದರೂ ಕೂಡ ಕರೀದ್ರಿ, ನಿಮ್ಮ ಗುರುಕುಲ ಅಂದ್ಕೂಡಲೇ ನಾನು ಓಡೋಡಿ ಬರ್ತೀನಿ ಅಂತ ತಿಳ್ಕೊಂಡು ಬೆಳಗಿನ 7 ಗಂಟೆಗೆ ಸ್ನಾನ ಪೂಜಾದಿಗಳು ಮಾಡಿಕೊಂಡು ಅಲ್ಲಿಂದ ಇಲ್ಲಿ ಮಠನೂ ಕೂಡ ಬಂದಿದ್ದಾರೆ. ಜೊತೆಗೆ ಈ ಗುರುಕುಲ ಒಂದೊಂದು ವಿಶೇಷ ರೀತಿಯಿಂದ ಇವತ್ತು ಗುರುಪೂರ್ಣಿಮೆ ಅಂದ್ರೆ ನಾವೊಬ್ಬರು ಗುರುಗಳು ಕರೆಸ್ಬೇಕು, ಅವ್ರು ಆನಂದವಾಗಿ ಅವ್ರ ಪಾದ ಪೂಜೆ ಮಾಡಿಸ್ಕೋಬೇಕು, ಆ ಗುರುಗಳ ಆಶೀರ್ವಾದ ಮಕ್ಕಳ ಮೇಲ್ಗಡೆ ಇರಬೇಕು ಅಂತ ತಿಳ್ಕೊಂಡು ಗುರು ಅಂತಂದ್ರೆ, ಆ ಗುರು ಪೂರ್ಣಿಮೆ ಅಂದ್ರೆ ಇದರ ಅರ್ಥ ಏನು ಅಂದ್ರೆ ಅಂಧಕಾರವನ್ನ ಹೊಡೆದೋಡಿಸ್ತಕ್ಕಂಥದ್ದು. ಅಂದ್ರೆ ಏನ್ ಕತ್ತಲೈತಲ್ಲ, ಈ ಕತ್ತಲದ ಜೀವನವನ್ನ ಬೆಳಕಿನೆಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಹಬ್ಬವೇ ನಮ್ಮ ಗುರು ಪೂರ್ಣಿಮೆ ಹಬ್ಬ.